ನಾನು ಏನು ಮಾಡಿಲ್ಲ, ನಿನ್ನೆ ಕರ್ಕೊಂಡ ಕುರಿಗೆ ಬಡ್ದಾನು, ಬುದ್ಧಿ ಬರ್ಲಿ ಒಮ್ಮೆ. ಅದಕ್ಕೆ ನಾನು ಅಡ್ಗಿನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಮಾಡಿ ಹಾಕನಂತೆ ಇವು ಸೊಕ್ಕ ಬಂದೈತಿ ಭಾಳ ತಿಂದ. ಎಲ್ಲಿ ಹೋಗೈತಿ ಆಮೇಲೆ ಇನ್ನ ಮಠ ಬರವಲ್ ತೆಗೈತಿ. ಗೊತ್ತಾಗ್ಲಿ ಇವ್ ಮಾಡ್ಕೊಂಡು ತಿನ್ನೋದು ಮಾಡೋದು. ನಾನು ಹಂಗ ಬಿಟ್ಟು ಹೋಗ್ಬಿಡ್ತೀನಿ, ತವ್ರ ಮನೆಗೆ ಹೋಗ್ಕೊಂಡು ನಾನು ಇವತ್ತು. ಗೊತ್ತಾಗ್ಲಿ ಇವಂಗ ಎಷ್ಟು ತಮ್ಮನ ಹೆಂಡತಿ ತಮ್ಮ ಎಷ್ಟು ದಿನ ನೋಡ್ತಾನೆ, ನಾನು ನೋಡ್ತೇನೆ. ಇವನು ಅನುಭವ ಆಗ್ಬೇಕಾದ್ರೆ ಬಿಟ್ಟ ಹೋಗ್ಬೇಕು ಇವಂಗ. ನನಗ ಬಡಿತಾನೆ ಇವ್. ತನ್ನ ಬಾಳ್ಯಕ್ ನಾ ಒಳ್ಳೆ ಚಲೋ ಹೇಳಕ್ ಹೋದ್ರ ಹಿಂಗ್ ಮಾಡ್ತಾನ ಇವ, ಜಗಳ ಮಾಡ್ತಾನ ನನ್ ಜೋಡ. ಊರ್ ಪಿಸ್ರ ನಿನ್ ಕರ್ಕೊಂಡೋಗಿ ನಾನು ಹೆಂಗ್ ಬೇಕಾದಂಗ ಬಡ್ದಾನು. ಇರ್ಲಿ ಇವ ಅವ್ರ ಜೋಗ್ಯ ಹೋಕನ್ ನಾನು. ಅದಕ್ಕ ನನಗೂ ತವ್ರ ಮನೆಯವ್ರ ಫೋನ್ ಹಚ್ಚಿ ಹೇಳಿನು, ಹೋದ್ನಂದ್ರ ಗೊತ್ತಾಕತಿ ಇವಂಗ. ಅದಕ್ಕ ನನಗೂ ಹತ್ತತ್ತು ರಾತ್ರಿ ಎಲ್ಲ ತಲೆ ನುಸಾಯ್ತಿ, ತಲೆ ಕಟ್ಕೊಂಡ್ ಮಲ್ಕೋತೀನಿ. ಯಾವಾಗ ಬರ್ತಾನ ಬರ್ಲಿ. ಇಂಥ ಗಂಡುಗಳ್ನ ತೊಗೊಂಡ್ ಏನು ಬೆಂಕಿ ಹಚ್ಚೋದು ಮಾಯ ಮಾತು ಕೇಳ್ದವ್ರನ್ನ. ತಮ್ಮ ಜೀವನದ ತಮಗೆ ಅರಿವು ಇಲ್ಲ ಅಂತಂದ್ರ ಇವ್ರ ಹೆನಕ್ಕೇನು ಸಾಯೋದೈತಿ ಬಡ್ಕೋನ. ನಮ್ಮ ಗಂಡುಗಳು ನಮ್ಮ ಮಾತು ಕೇಳಿಲ್ಲ ಅಂದ್ರೆ ಯಾರನ್ನ ತಗೊಂಡು?
ಏ, ಏನ್ ಮಾಡತ್ತಿ?
ಏನ್ ಮಾಡ್ಲಿ?
ಅಲ್ಲ, ಸಿಟ್ಲೆ ಅಟ್ಯಾಕ ಮೂಗ್ ಕಿಸಿ ಆತಿ?
ಮತ್ತೇನ್ ಮಾಡ್ಬೇಕ? ಬಾ ಇಲ್ಲಿ ಕುದಿಸಿಟ್ಟನ್ ತಿನ್ನ ಬಾ, ಕುದಿಸಿಡ್ತೇನ.
ಹಿಡ್ದೇನ್ ಬಿಡಾಕ್ ಇಡ್ತೇನ?
ಹಾ, ಇಡ್ತಾನ. ಮತ್ ನಾ ನಿನ್ನ ನಾಳಲ್ಲ, ಅದಕ್ಕ ಮಾಡಿ ಮಾಡಿ ಇಡ್ತನು, ತಿಂತಿಂದ ಮತ್ ಬಡಿ ಅಂಕೆ ಅಂತ.
ತಲಿ ಕಟ್ಕೊಂಡ್ ಕೊತ್ತ ಇಲ್ಲಿ ಹರಿಯವತ್ತ ಅದ್ದ ಕರಿ ಕತ್ಕೊಂಡ.
ಐ ನಿನ್ ಕೈ ಕತ್ತರ್ಸ್ಲಿ, ನೀನ್ ಈ ನಮನಿ ಪಡ್ದಿ ಕಪಾಳ ಬಾಯಂಗ, ಮತ್ ಇಲ್ಲಿ ನನ್ ಮ್ಯಾಲ ಹಿರೇತನ ಮಾಡಾಕ್ ಬಂದಿ.
ನೀ ತೆಗ್ದಿದ್ ಜಗಳ ಅದ.
ಹಾ, ತೆಗಿತನ. ತಿಂದ ಸೊಕ್ಕ ಹೆಚ್ಚಾಗೈತಲ್ಲ ನನಗ, ಅದಕ್ಕಾಗಿ ತೆಗಿತೇನೆ ಮಂದಿ ಮಾತ್ ಕೇಳಿ ಕೇಳಿ.
ಅದಾತ ಇದಾತ ಅಂತ ಹೇಳಿ.
ಹಾ, ಹೇಳಾಕ್ ಬಂದಾನ ಇಲ್ಲಿ ದೊಡ್ಡ ಸ್ಥಾನ ಮಾಡಿ ನನಗ್.
ನಾಟಕ ಬಾಳೆ ಮಾಡಕ್ ಕಲ್ಕೋಟ.
ಹಾ, ಬಾಳೆ ಮಾಡ್ಲಾರ್ದ ಇಟ್ಟು ವರ್ಷ ಬದುಕಿದಿ ಬಾ.
ಯಾರಿಗಾರ ಇದ ಸಾಲಿ ಕಲ್ಸಿ.
ಅದ ನಿನ್ ಜೀವನಕ್ ನಾ ಚಲೋ ಹೇಳಿದ್ರ ಮಂದಿ ಮಾತ್ ಕೇಳಿ ನನ್ನ ಬಡಿತೀನಿ. ಹೊರ್ತಾಗ್ಲಿ ನೀನ್ ಬನ್ನ, ನಾ ಹೋಗ್ಕನ್ ತವ್ರ ಮನಿಗೆ. ಇವತ್ತು ಏನ್ ಮಾಡ್ತಿ ಮಾಡ.
ಓಕೆ, ತವ್ರ ಮನೆಗೆ ಯಾಕಂದ್ರೆ ಆತಿ ಒಂದ ಬಿದ್ದೈತಿ, ನೀನು ಇನ್ನೊಂದ್ ನಾಲ್ಕು ಬೇಕಾಗ್ಯಾವನ?
ಹಾ, ಬಡಿಸ್ಕೊಂಡ್ ಬಡಿಸ್ಕೊಂಡ್ ಇಲ್ಲೇ ಬೀಳಾಕ್ ನಾನು ಇದನ್ ಮಾಡಿದೇನ? ನಾವು ಮನುಷ್ಯರ ಅದೀವಿ.
ತಗಳ ಇಲ್ಲಿ ಸೋಗ ಇಲ್ಲಿ.
ಹಾ, ತೆಗಿತಾಳ ಸೋಗ.
ಎಟ್ ಬ್ಯಾಸರ ಆಗೈತಿ ನೋಡಿ ಈಕಿಗೆ ಮಾಡಿ ತಿನ್ನಾಕ.
ನಿನಗೇನ್ ಅನ್ನೋದ? ಕೊಟ್ ಕುಂತಾರಲ್ಲ ಅವ್ರು ನಮ್ಮವ್ವ ನಮ್ಮಪ್ಪ, ನೀನ್ ಹೆನಕ್ ಬಡದ ಅವ್ರಿಗೆ ಅನ್ಬೇಕ ಹೋಗಿ ಅಂತ ನೀವತ್ತ ಅವ್ರಿಗೆ.
ಇದನ್ನ ಕಲಿಸಾರ ಅವ್ರು ನಿನಗ?
ಅವ್ರ ಯಾಕೆ ಇದನ್ನ ಕಲಿಸ್ತಾರ?
ಎಲ್ಲಾರ ತವ್ರ ಮನಿ ಹೆಸರ ಕಳದೆ ಅಂತನ್ನ.
ಹಾ, ಕಳಿ ಅಂತ ನಾ ಏನ್ ಮಾಡಾತಿಲ್ ತಗೋ ಇಲ್ಲಿ.
ಮತ್ತೇನ್ ಮಾಡಾತಿ?
ಹಾ, ನೀ ಮಾಡಾತಿ ತಿಳ್ಕೊನ ಜೀವನ ಮಾಡ ಮೊದಲ, ಏಂತಿ ಮಕ್ಕಳ ಅಂತೇಳಿ.
ನಾ ತಿಳ್ಕೊಂಡ್ ಜೀವನಾನ ಮಾಡಾತನ.
ಮಾಡಾತಿ ಬಾಳ್ ನೋಡಾತನ ಇಟ್ಟು ವರ್ಷ.
ನಿನಗೈತೆ ಒಡಕ್ ಮಾಡಕ್ ನಿಂತಿಲ್ಲ.
ಅದಕ್ಕ ಕೂಡಿರ್ ಎಲ್ಲಾರ್ದು ಜೊತೆ. ನಾನ ಹೋಗ್ಕ ನಮ್ ತವ್ರ ಮನಿಗೆ. 2 ದಿನ ಕೂಡಿರ್ತೀನಿ ನೋಡ್ತಾನ, ತಮ್ಮ ತಮ್ಮನ ಅಂತ ಏಟ್ ಮಾಡಿ ಹಾಕರ್ ನಾನು ನೋಡಿ ಬಿಡ್ತಾನ.
ಹೋಗ ನಿಮ್ಮತ್ತಾರ ಭಾಳ ಮಂದಿ ನೋಡ್ನ, ನೀ ಎಲ್ಲಕ್ಕ ಏನಾಗ್ಬೇಕಂತ ತರನ್ ಕರೆ ಅಂತ ಯಾವತ್ತೂ ಬಿಟ್ಟು ಕೊಡೋದಿಲ್ಲ.
ಹ್ಮ್ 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 ಆತ್ ತಗೊಂಬಾ.
ಇನ್ ಮೊದ್ಲು ನಿನ್ ತಲೆ ಆಗಿಟ್ಕೋ.
ನಾಳೆ ಸಾಯಿತ್ನಾಗ ಅಂತಮ್ರ ನಮ್ಮ ಮನ್ ಕೊಡ್ತಾರ ನೀನು.
ಕೊಡ್ತಾರಲ್ಲ ಮತ್ತ ಅವ್ರ.
ಹಾ, ಅವಾಗ ನಾನು ನನ್ನ ಮಕ್ಳು ಬರಂಗಿಲ್ಲ.
ನೀ ಏನ್ ಬೇಕಾದ್ ಮಾಡ, ಅಂತ ಐತಿ ಬಿಟ್ಟ ಕೊಡಂಗಿಲ್ಲ.
ಇರಪ್ಪ, ನೀ ಯಾಕೆ ಬಿಟ್ಟು ಕೊಡ್ತಿ? ಬಿಟ್ಟು ಕೊಡ್ಬೇಡ, ಅವ್ರ ಜೋಡ ಕೂಡಿರ.
ನೀ ಇದ್ರು ಒಟ್ಟ, ಇದು ಆದ್ರೂ ಒಟ್ಟ. ಕರಸ ಬೇಕಾರ ನಿಮ್ಮ ಅಣ್ಣಗಳನ್ನ
ನಾ ಕರೆಸ್ತನಂತ ಹೇಳಿಲ್ಲ, ಮಾತಾಡ್ಬೇಡ ಇಲ್ಲಿ.
ಕರಸ, ನಿಮ್ಮ ಅಣ್ಣನ ಕರಸ ಬೇಕಾರ ಹೇಳ್ತಾನ ಅವಾಗ.
ನಮ್ಮ ಅಣ್ಣ ನಾ ಯಾಕೆ ಕರೆಸಲಿ? ನಾ ಏನ್ ತಪ್ಪು ಮಾಡಿಲ್ಲಲ್ಲ, ನನ್ನ ಜೀವನ ನನ್ ಕೊಡ್ರಿ ಅಂದ್ರೆ ತಪ್ಪನ?
ಈ ನಿನ್ಗೆ ಏನ ಹತ್ತಾದ ಏನ್ ತ್ರಾಸ ಐತಿ ಹೇಳಿ ನಿನಗ? ಹಾ,
ಅವ್ರನ್ನ ಅಡ್ಡಾಡಕ್ ಬಿಟ್ಕ್ಯಾರ ನನ್ನ ಮೇಲೆ ಯಾಕೆ ಹಿರೇತನ ಮಾಡ್ತೀನಿ?
ನಿಂಗ್ ಬರ್ತಾರ ತಿಳಿಲ್ಲ.
2 ದಿನಕ್ಕೆ ಬರ್ತಾರ ಅವ್ರು, ಹೋಗೇ ಈಗ 8 ದಿನ ಆತ. ನಾ 2 ದಿನ ತವ್ರ ಮನೆಗೆ ವಾರ 20 ಸಲ ಫೋನ್ ಹಚ್ತಿ ನಮ್ಮ ಅಣ್ಣಗ, ಕಳಿಸ್ಕೊಡ್ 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 ಅಂತ. ನಮಗ್ ಬ್ಯಾಸರ ಆದನುವ ಇಲ್ಲನ?
ನೀನ ದೊಡ್ಡಕ್ಕಾಗಿ ಹಿಂಗ್ ಮಾಡ್ರಿ ಹಂಗಂತನ. ಹಾ,
ದೊಡ್ಡಾಕ್ ದೊಡ್ಡಾಕ್ ಅಂತ ಆಗೈತಿ ಹಿಂಗ.
ಅಂತ ಹೇಳಿ ತಿಳ್ಕೊ. ಅದನ್ನೆಲ್ಲ ಬೇಡವಾ, ಅಡಿಗೆ ಮಾಡ್ಯ ಕುರಿ ಹೋಗನ್ ನಡಿ.
ಹಾ, ಬಂದನೋ ಇಲ್ಲಿ ರಂಸಾಕ. ನೀನ್ ಬಡದ ಅಲ್ಲಿ ಮಂದಿ ಇಲ್ಲಲ್ಲಿ ಕರ್ಕೊಂಡ್ ಹೋಗಿ ಬಡ್ದಾನ. ಬೆಳಿಗ್ಗೆ ದೇಳಾಕ ಹೋತಿಲ್ಲಿ ಆರಾಮಿಲ್ಲ ಈಗ. ಹತ್ರ ಸಂಬಂಧ ನನ್ ತಲೆ ಎಲ್ಲ ನುಸಾತೈತಿ. ಆತ್ರ ಆತ್ರ ಅವಾಗ ಕೇಳಾಕ್ ಬರ್ಲಿಲ್ಲ, ಈಗ ಬಂದ ನೀವು ಕುರಿಗೆ ಹೋಗೋಣ ನಡಿ ಅಂತೇಳಿ.
ಟೈಮ್ 10 ಗಂಟೆ ಆಗೈತೆ. ಸುಮ್ಮ ಅಟ್ಟ ಮರ್ಯಾದಿಂದ ಹೇಳ್ತಾನು, ಅಡಿಗೆ ಮಾಡಿ ಕಟ್ಕೊಂಡ್ ಹೇಳ ಗಾಸಗನ.
ನಾ ಮಾಡಂಗಿಲ್ಲ, ನಾ ಬರಂಗಿಲ್ಲ. ನಾ ನಮ್ ತವ್ರ ಮನಿಗೆ ಹೋಗಾಕೆ ಅಂದ್ರೆ ಹೋಗಾಕಿ, ಏನ್ ಮಾಡ್ತಿ ಮಾಡಿ ನಿನ್ ಮ್ಯಾಗ. ಇವತ್ತ ಲಾಸ್ಟ್, ನಿನ್ನ ಮಾತ್ ಕೇಳಂಗಿಲ್ಲ ಅಂದ್ರೆ ಕೇಳಂಗಿಲ್ಲ.
ಒಂದಿಟ್ಟು ಹೇಳು ತಿಳ್ಕೊ ಒಂದಿಟ್ಟ.
ನಾ ತಿಳ್ಕೊಂಗಿಲ್ಲ, ತಿಳ್ಕೊಂಡ್ ತಿಳ್ಕೊಂಡ್ ಸಾಕಾಗೈತಿ ಇಲ್ಲಿ ಮಠ ಅಂದ್ರ 12 ವರ್ಷ ಆತ, ಇನ್ನ ಎಡ್ ತಿಳ್ಕೊಬೇಕು ನಾನು?
ಒಂದಿಟ್ಟ ಅರಿವಿನ ಜನ್ಮಕ್ ಹುಟ್ಟಿದೆ ಅನ್ಬೇಕ, ಅರು ಹಿಡ್ಕೊಂಡ್ ನಡಿಯಾಕ ಕಲ್ಕೋ.
ನಿನಗ್ ಬಾಳ ಅರು ಐತಿ ಬಿಡ, ಅರು ಹಿಡೋದಕ್ಕಾರಿಂದ ಅದಕ್ಕ ಅಲ್ಲಿ ಹೋಗ್ಯಾನ ಕರ್ಕೊಂಡ್ ಬಡದಿಲ್ಲ, ಅಲ್ಲಿ ಮಂದಿ ಇಲ್ಲ ಅಲ್ಲಿ ಕರ್ಕೊಂಡ್ ಹೋಗಿ ಅರ್ವಿನ್ ಜನ್ಮ ಇದ್ದಾವ ಎಟ್ ಇದನ್ ಮಾಡಿದ್ ನೋಡ.
ಒಂದ್ ಮನ್ತನ ಕೆಡ್ಸಾಕ್ ಹೋಗ್ಬೇಡ, ಕೂಡಿಯಾಗಿ ನಡಿನು ಅಂತ ಹೇಳಾತನ ನಾನು ನಿನಗ.
ಅದ ಅದ ನಿಮ್ಮ ಅಕ್ಕಂಗ್ಯಾರದು ಯಾರ ಆಗಿದ್ರ, ನಿಮ್ಮ ಮನಿ ಹೆಣ್ಮಕ್ಳಾಗಿದ್ರ ಬಡಿತೀರ ನಂಗ? ಮಂದಿ ಹೆಣ್ಮಕ್ಳನ್ನದ ಬಡಿದ ಏನ್ ತಗೊಳ್ಳೋಣ, ಹಾದಿ ಮೇಲೆ ಬಿದ್ದಾರ ಬಡಿಸ್ಕೋಕ.
ಯಾರು ತಪ್ಪು ಮಾಡ್ರು ತಪ್ಪ ತಪ್ಪ.
ಇನ್ನ ಅದ ಒಂದ್ ಒಳ್ಳೇದ ಏ ಕೂಡಿ ಹೋಗೋನು ನೆಟ್ಟಗ ಹೋದ್ರ ಹೋಗೋರು ನಾ ಮಾಡ್ಕೊನು ಅಂದಿರ ಹೌದ್ ನಾ ಸಬಾಷ್ ಅಂತೀನಿ ನಿನಗ.
ನಂಗ ಆಗುದಿಲ್ಲ ನೋಡ ಅವ್ರ ಜೋಡ್ ಕೂಡಿ ಇರಾಕ. ಇಟ್ಟು ವರ್ಷ ನಾನು ಎಲ್ಲ ಮಾಡಿದೀನಿ, ಅವ್ರು ಅಡ್ಡಾಡುದು ನಾವು ಇಲ್ಲಿ ದುಡಿಯೋದು ನನಗಂತೂ ಆಗಂಗಿಲ್ಲ. ಏನ ನೀ ಬ್ಯಾರೆ ಇರ್ತೇನಂದ್ರ ಇರಾಕಿನ, ಇಲ್ಲಾಂದ್ರ ನಮ್ ತವ್ರ ಮನಿಗೆ ಹೋಗಿ ಇದ ಲಾಸ್ಟ. ನನ್ ಇದು ಯೋಚನೆ ಏನೈತಿ ನಾ ತಲೆಯಾಗಿಂದ ತೆಗಿಯಂಗಿಲ್ಲ.
ನಾನು ಒಂದ ಮಾತ ಹೇಳ್ಬಿಟ್ಟಿನ, ನಮ್ಮ ಅಂತವ್ರ ಎಂದು ಬಿಟ್ಟು ಕೊಡಂಗಿಲ್ಲ ಅಂತ ಹೇಳಿ ನಾ ನಿನಗ.
ಆತ್ ತಗೋ, ನಿಂದ ಆಕತ್ತೋ ನಂದ್ ಆಕತ್ತೋ ನೋಡೇ ಬಿಡೋಣ. ನೀನ ಎಲ್ಲದಕ್ಕೂ ರೆಡಿಯಾಗಿ ನಿಂತೆ ಅಂದ್ರ ಮತ್ ನಾನು ರೆಡಿಯಾಗಿ ನಿಂದಿರ್ಬೇಕಲ್ಲ.
ಸುಮ್ಮ ಹೇಳ್ದಂಗ ಕೇಳ, ಬ್ಯಾಡ ಸುಳ್ಳ ಮೇ ಹಣ್ಣು ಮಾಡ್ಕೊಕ್ ಹೋಗ್ಬೇಡ ನನ್ನ ಕೈಯ ಮತ್ತ.
ಹಾ ಬಡಿತಿ, ಅದನ್ ಬಿಟ್ರೆ ಇನ್ನೇನ್ ಬರ್ತೈತಿ ನಿನಗ?
ಹೇಳ್ತೀನಿ ಕೇಳ ಮತ್ತ.
ಆರಾಮಿಲ್ಲ ನಿನ್ನಿಂದ ಬಡಿಸ್ಕೊಂಡ್ ಬಂದ್ ಮಕ್ಕೊಂದೇನಿ. ನನ್ನ ಹೆಂಡತಿಗೆ ಆರಾಮಿಲ್ಲ ಅನ್ನೋದು ಕಬ್ರಿ ಇಲ್ಲ. ಮಾತ್ ಅಡಿಗೆ ಮಾಡಿ ಕೊಡ್ಬೇಕು ಇವಾಗ ಕುದಿಸ್ಕ್ಯಾರನ್ ಕೂಳ್ ತಿನ್ನಾಕ.
ನೀನು ಸೊಕ್ಕಿಗೆ ನಿನ್ನ ಮೈ ತಿನ್ನೋದ ನಾ ಏನ್ ಮಾಡ್ಲಿ ಅದಕ್ಕ?
ಅದ ತಿನ್ನಾತೈತಿ ಮೈ. ಹೇಳಾರ ಕೇಳಾರ ಇಲ್ಲಲ್ಲ ಅದಕ್ ಮಾಡಾತಿ. ಹೇಳಾರ ಕೇಳಾರ ಇದ್ದಿರಂದ್ರ ನಾನು ಹೋಗಿ ತವ್ರ ಮನಿಗ್ ಕುಂದಿರ್ತೀನಿ ಅಂದ್ರ ಹೊಳ ಮಳ ಗೊತ್ತಾಕೇತ. ಇರಾತ್ ಬಿಡ ನನ್ ಗಂಡ ನನ್ ಗಂಡ ಅಂತ ಕೇಳ್ಯಾರ. ನಾನು ನೀ ಹೇಳ್ದಂಗ ಕೇಳಿನಲ್ಲ, ಅದ ನನ್ ತಪ್ಪಾಗೈತಿ.
ಬಿಡು ಅದನ್ನೆಲ್ಲ ಬಿಡು, ಹೇಳ ಕೇಳ. ಸುಳ್ಳನ್ನ ನನ್ನ ತಲೆ ಇದನ್ನ ರಾಂಗ್ ಮಾಡಕ್ ಹೋಗ್ಬೇಡ. ಗಪ್ಪ ಅಡಿಗೆ ಮಾಡಿ ಕುರಿ ಎಬ್ಸ್ಕೊಂಡು ಹೋಗು ನಡಿ ಮತ್ತೆ.
ನಾ ಬರುದಿಲ್ಲ ಅಂತ ಹೇಳಿದನು ಸುಳ್ಳ, ನನಗ ಕರ್ಯಾಕ ಹೋಗ್ಬೇಡ, ಇದನ್ನು ಮಾಡಬೇಡ. ನಿನ್ ಕುರಿ ಅದಾವು, ದೀದೈತಿ ಎಲ್ಲ ನಿನ್ ನೀ ಮಾಡ್ಕೊ, ನಾ ಹೋಗ್ತೀನಿ. ನಮ್ಮ ಮನ್ಯಾಗ ಫೋನ್ ಹಚ್ತನ, ಹೋಕನ್ ನಾ ಊರಿಗೆ ಇವತ್ತು.
ನಿನಗೆ ಏನು ಹಾಕ ಮತ್ತೆ ಇತ್ತರ್ಲೇನೋ ಉಗಿತೀನಿ ನನ್ನ ಮಾತು.
ಅದ ಬಡದ್ ನೋಡ್ಲ ಒಂದ ಪೇಟ ಇನ್ನು ನಿನ್ನೆ ಬಡಿಸ್ಕೊಂಡನಿ, ಇವತ್ ಬಡದ್ ನೋಡ್ ಗೊತ್ತಾಕೈತಿ ನಿನಗ.
ಹೇಳಿ ತಿಳ್ಕೊಂಡ್ ಹೇಳಾತ ಮತ್ತೆ ಆಗೈತಲ್ಲ. ಹೇಳ ಅಡ್ಗೆ ಮಾಡ.
ಮಾಡೋದಿಲ್ಲ. ನಿಮ್ ತಮ್ಮನ ಹೆಂಡತಿ ಫೋನ್ ಹಚ್ಚ ಬಂದ್ ಮಾಡಿ ಕೊಡ್ತಾಳ.
ಇನ್ನೇನು ಕಟ್ಗಿನ ತಗೋತೇನೆ ಮತ್ತ ಅಟ್ಟ ಹೇಳ ಮತ್ತ ಹೇಳಾತನ ಮತ್ತ.
ನಾ ಏನ್ ಮಾಡಿ ನಿನ್ನಿಂದ ಬರೇ ಕಟ್ಟಿಗೆ ತಗೋದು, ಅದನ್ ತಗೋದು, ಕಲ್ ತಗೋದು, ಏನ್ ನಾಟಕ ಮಾಡತ್ತೇನ ಇಲ್ಲಿ?
ಮತ್ತೆ ಅದಕ್ಕೆ ತಲಿ ಬಿಕ್ಕೊಂಡ್ ಹಿಂಗ ಹರ್ಯಾವತ್ ಎದ್ ಕುಟ್ನ ಕೂತಿದ್ದಿ ಹಿಂಗ ಮುಂದ್ ಬದಕ ಬಾಳೆ ಐತಲ್ಲ.
ಬದಕ ಬಾಳೆ ಇದ್ದಾವ ಮಾಡೋಗ್ ನೀ, ನನಗ್ ಬೇಕಾಗಿಲ್ಲ ಇಂತ ಬದಕ ಬಾಳೆ. ನನಗೂ ರಗಡ್ ರಗಡ್ ಆಗೈತೆ. ಮದ್ವೆ ಆದಾಗಿಂದ ಇಲ್ಲಿ ಮಠ ಇದನ್ನ ನಾನು ಅನುಭವ ಉಣ್ಣಾತನೆ.
ಎಷ್ಟ್ ಬ್ಯಾಸರ ಆಗೈತೆ ನೋಡಿ ಈಕಿಗೆ.
ಹಾ, ಎಟ್ರ ಮಠ ತಡ್ಕೋದ ಕುತ್ತಿಗೆ ಬಂದೈತ್ ನನಗ, ಅಲ್ಲಿ ಮಠ ತಡ್ಕೊಂಡೇನೆ, ಇನ್ ಮುಂದ್ ತಡ್ಕೋಕಾಗಲ್ಲ.
ಒಟ್ಟ ಏನಾರ ಮಾಡ್ಬೇಕು ಹೇಳ.
ನೀ ಏನಾರ ಮಾಡ, ನೀ ಬ್ಯಾರೆ ಕೊಡ್ತಾನ ಅಂದಿ, ಬ್ಯಾರೆರುನು.
ಅದೊಂದ್ ವಿಷಯ ಬಿಟ್ಟು ಬ್ಯಾರೆ ಬೇಕಾದ್ ಮಾತಾಡ ನನ್ನ ಜೋಡಿ.
ನನಗ ಅದ ವಿಷಯ ಬೇಕು ನೋಡು. ಬ್ಯಾರೆರುನು ನಾವು ನಮ್ಮ ಮಕ್ಕಳ ಅವ್ರದವ್ರ ಬ್ಯಾರೆ ಕೊಡ್ತಾನ ಅಂದಿ, ಎಲ್ಲ ಪಾಲ ಮಾಡು, ನಮ್ದು ನಾವು ಜೀವನ ಮಾಡ್ಕೊಂತೀವ್ರು. ನೀ ಹೇಳ್ದಂಗ ನಾ ಕೇಳಾಕೆ ಇಲ್ಲ ಅಂದಿ, ನಾವು ಕೇಳಂಗಿಲ್ಲ, ನಾ ಏನು ಮಾಡಂಗಿಲ್ಲ, ನಾ ನನ್ನ ತವ್ರ ಮನಿಗೆ ಹೋಗಾಕೆ.
ಅವ್ರ ಏನಾರ ಹಾಳು ಮಾಡತಾರ ನಮ್ಮದ?
ಮತ್ ಇದೆ ಅಂತದ ಅವ್ರಿಗೊಂದ್ ನ್ಯಾಯ ನಮ್ಗೊಂದ್ ನ್ಯಾಯನ?
ಈಗ ಅವ್ರಿಬ್ಬರು ಸಂಬಂಧ ನಾನು ಬಿಡೈತಿಲ್ಲ ನಿನ್ನಿಂದ.
ನೀ ತಿಳ್ಕೊಬೇಕು. ನಾ ಹೇಳಾತಲ್ಲ ಬರ್ತಾರ ಅವ್ರ ಅತ್ ಹೇಳಾತಲ್ಲ, ಏನ್ ಹೋಗ್ಯಾರ ಅತ್ತ ಹೊಕ್ಕಾರನ?
ನೀ ಎಲ್ಲಾರ ಕರ್ಕೊಂಡ್ ಹೋಗಿದ್ದೇನ? ಹಂಗ ಒಂದಿನಾರ ನಮ್ ತವ್ರ ಮನಿಗ್ ಹೋಗಿದ್ವ?
ಬರ್ತಾರ, ಹೋಗೋಣ ಒಂದ್ ದಿವ್ಸ.
ಒಂದ್ ದಿವ್ಸ ಏನ್ ಹೋಗಿ ಇಟ್ಟು ನನ್ನ ಕರ್ಕೊಂಡ್ ಹೋಗಿಲ್ಲ. ಇನ್ನೇನ ಮಕ್ಳು ನಮ್ ಸರಿ ಬಂದ್ರ ಇನ್ ಹೋಗಿ ಏನ್ ಮಾಡೋದಲ್ಲಿ?
ಮತ್ತೆ ಏನ್ ಹೇಳೋದ್ ನೀನ್ ಆತಾಕಿಗೆ? ನೀನ ಹಿಂಗ್ ಮಾಡ್ ತಿಳ್ದಕ್ಕೆ ಹಿಂಗ್ ಮಾಡಾತಿ ಅನ್ಬೇಕ, ಅವ್ರ ಎಷ್ಟ್ ಮಾಡ್ಬಾರ್ದು ಹೇಳಂಗಾರ.
ಹಾ, ತಿಳ್ಕೊಳವ್ರ ತಿಳ್ಕೊತಾರ ತಗೋ, ತಿಳ್ಕೊದವ್ರಿಗೇನ ಅವ್ರ ಅಟ್ಟ ಮನುಷ್ಯರ, ನಾವೆಲ್ಲ ದನಗೋಳ.
ನೀ ತಿಳ್ಕೊತಿ ಅದನ್ನೆಲ್ಲ ವಿಪರೀತಿ.
ಹಾ.
ನೀ ಯಾರ ತಲ್ಯಾಗ ತುಂಬ್ಯಾರೋ?
ಹಾ, ತಲ್ಯಾಗ ತುಂಬ್ತಾರ. ನಾ ಪಾಪ ಸಣ್ಣ ಹುಡುಗಿ ಅದನ್ಲ, ಇನ್ನ ಉಂಡುಂಡ ಆಡ್ತನ್ನ, ಅದಕ್ಕಾಗಿ ಕಲ್ಕೋತನ ಕಲ್ಕಿ ಮಾತ. ಇನ್ನೊಬ್ರ ಮಾತ್ ಕೇಳಿ ಜಗಳ ಮಾಡ್ತಾಳ ಅಂತ ಅನ್ಕೊಂಡಿರ್ಬೇಕ್ ನೀನ. ನಾ ಅಂತ ಮನುಷ್ಯಾಳ ಅಲ್ಲ. ಇನ್ನೊಬ್ರ ಮಾತ್ ನಾ ತಲ್ಯಾಗ ಹಾಕೊಂಡ್ ಕೇರ್ ನನ್ ಜೀವನ ಹಾಳ್ ಮಾಡ್ಕೊಳಕ್ಕೆ ಅಲ್ಲ. ನಾನು ನನ್ನ ಮನಸ್ಸಿನಿಂದ ಏನ್ ತಿಳಿತೈತಿಲ್ಲ ಅದನ್ನ ನಾ ಮಾತಾಡಕ್ಕೆ.
ಎಂದ ಅವ್ರು ಹೋಗ್ಯಾರ ಹೋಗ್ಯಾರ ನೋಡ, ಒಟ್ಟಿ ಪಿಟ್ಟಿ ಒಟ್ಟಿ ಪಿಟ್ಟಿ ಚಾಲನ ಐತಿ. ನಿನ್ ಕಾಲ ಸಾಕಾಗಿ ಹೋಗೈತಿ ನನಗ.
ನನ್ನ ಕಾಲಾಗ ಯಾಕೆ ಸಾಕಾಗೈತಿ ತಗೋ, ನಿನ್ನ ಕಾಲಾಗ ನನಗ್ ಸಾಕಾಗೈತಿ. ಹೋಕನತ್ ನಾನ ಬ್ಯಾಸರ ಆದಿಂದ ಇಲ್ಲಿ ಅದಕ್ಕೆ ಇರ್ಲಿ, ನಿನ್ ಜೀವನಾನ ಬ್ಯಾರೆ ಐತಿ. ಮತ್ ನಾ ಎದಕ್ ಬೇಕು ನಿನಗ ಮಕ್ಕಳ? ನಾನು
ನಾ ಹೇಳಿದ ಒಂದಿಟ್ಟು ಅರ್ಥ ಮಾಡ್ಕೊಂಗಿಲ್ಲ ಅಂದ್ರ ಏನ್ ತೊಗೊಂಡ್ ಸುಡದ್ ನೀನ್ ಹೋದ.
ಸುಟ್ಕೋ ಹೋಗು, ನಿನಗ ಬೆಂಕಿ ಹಚ್ಚಿ ನಮಗೇನ್ ಸುಡ್ತಿ?
ಬಿಡ ಸೋಗ ಎಲ್ಲ ಮರಿಗೆ ಮೇವ್ ಕಟ್ಟೋಣ, ಎದ್ದು ಬಾ.
ಕಟ್ಕೋಬೇಕಾರ ಬಿಟ್ಕೋ. ಏನ್ ಮಾಡೋದ್, ನನ್ನ ಹಣಿ ಬರನ ಸರಿ ಇಲ್ಲ. ಚಲೋ ಅದಾನ ಹಳೆ ಚಲೋ ಅದಾನ ಅಂತ ನಮ್ಮಪ್ಪ ನಮ್ಮವ್ವ ಕೊಟ್ಕೊಂತ್ರು, ಇವ್ ಇಂತಾವ್ ಗಟ್ಟ ಬಿದ್ದು ಹೆಣ್ಮಕ್ಳ ಪರಿಸ್ಥಿತಿನ ಚಲೋ ಇಲ್ಲ. ಏನ್ ಮಾಡೋದು, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಅರ್ಥ ಮಾಡ್ಕೊತಾನ ಗಂಡ ಅಂತ ಮಾಡ್ಕೊಂಡ್ ಬರೋದು. ಇವ್ ನೋಡ್ರಿ ಹಿಂಗ್ ಬಡಿಯಾತಾನ ನನ್ನ. ತವ್ರ ಮನೆ ನೋಡ್ರಿ ನೋಡ್ರಿ ಒಂದ್ ದಿನ ಬಂದ್ ಚೆನ್ನಾಗ್ ಆಯುದಿಲ್ಲ. ನನ್ನ ನಸಿಬೆ ಸುಮಾರು ಐತಿ, ಯಾರಿಗೆ ಹೇಳಿ ಹೇಳಿ ನಾನು. ಮಾಡ್ಕೊಂಡ್ರೆ ತಪ್ಪಾತಿ ಇವನು. ಅದದಾಗ್ಲಿ ನನ್ ಜೀವನ ಹಾಳಾದ್ರ ಆವತ್ತಾಗ ತವ್ರ ಮನಿಗ್ ಹೋಗ್ಕನ. ಅವ್ರು ಏನ್ ಹೇಳ್ತಾರ ನೋಡ್ತಾನ. ಅಲ್ಲಿ ಆದ್ರ ಅವ್ರ ನಿನ್ ಗಂಡ ಚಲೋ ಅದಾನ ಹೋಗಿ ನಿಂದ ತಪ್ಪಂತಾರ ಅವ್ರು. ಈಗ ಏನಂತಾರ ಯಾಂಬಲ್ ಇವತ್ತು ಹೋಗಿ ಏನ್ ಅನ್ನೋದು ಯಾಳ್ರ ಒಂದ್ ಮಾತಾಡ್ತಾನ ಅವ್ರ ಜೋಡ್. ಜೀವನ ನಾ ಮಾಡೋರ್ ನಮಗ್ ಗೊತ್ತು, ಇನ್ನೊಬ್ರಿಗೆ ಹೆಂಗ್ ಗೊತ್ತಾಗ್ಬೇಕು ನಮ್ನು. ನಮ್ಮಪ್ಪ ನಮ್ಮವ್ವ ನೋಡ್ರಿ ಬರೀ ಹಳ್ಯಾನ ಅಂತಾರ. ಅವ ಹೆಸ್ರು ನನ್ಕಿಂತ ನಮ್ಮ ಮನ್ಯಾನ ಮಂದಿಗೆ.